ದಾಂಡೇಲಿಯ J.N ರಸ್ತೆಯಲ್ಲಿ ಬೀದಿ ನಾಯಿಗಳು ಅಡ್ಡ ಬಂದು ಬೈಕ್ ಸ್ಕಿಡ್, ಸವಾರನಿಗೆ ಗಾಯ, ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಆಗ್ರಹ. dandeli ನಗರದ J.N ರಸ್ತೆಯಲ್ಲಿ ಬೀದಿ ನಾಯಿಗಳು ಏಕಾಏಕಿ ಅಡ್ಡ ಬಂದ ಪರಿಣಾಮವಾಗಿ ದ್ವಿಚಕ್ರ ವಾಹನವೊಂದು ಸ್ಕಿಡ್ ಆಗಿ ಬಿದ್ದು ಸವಾರನಿಗೆ ಗಾಯವಾದ ಘಟನೆ ಇಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ನಡೆದಿದೆ. ನಗರದ ಟೌನ್ಶಿಪ್ ನಿವಾಸಿ ವಿಜಯ್ ಬಿಂದು ಎಂಬವರೇ ದ್ವಿಚಕ್ರ ವಾಹನದಿಂದ ಸ್ಕಿಡ್ ಆಗಿ ಬಿದ್ದು ಗಾಯಗೊಂಡ ವ್ಯಕ್ತಿಯಾಗಿದ್ದಾರೆ. ಅವರು ದಾಂಡೇಲಿಯ ಪಟೇಲ್ ವೃತ್ತದಿಂದ ಟೌನ್ಶಿಪ್ಪಿಗೆ ಬರುತ್ತಿರುವಾಗ ಎಲ್ಐಸಿ ಕಚೇರಿಯ ಮುಂಭಾಗದ J.N ರಸ್ತೆಯಲ್ಲಿ ಏಕಾಏಕಿ ಏಳೆಂಟು ಬೀದಿ ನಾಯಿಗಳು ಅಡ್ಡ ಬಂದ ಪರಿಣಾಮವಾಗಿ ಬೈಕ್ ನಿಯಂತ್ರಣ ತಪ್ಪಿ ಸ್ಕಿಡ್ ಆಗಿ ಬಿದ್ದಿದೆ. ಈ ಸಂದರ್ಭದಲ್ಲಿ ವಿಜಯ್ ಬಿಂದು ಅವರ ಕಾಲಿಗೆ ಗಾಯವಾಗಿದೆ. ಗಾಯಗೊಂಡ ಅವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದ್ದು, ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ನಗರದ ಬಿಜೆಪಿ ಮುಖಂಡರಾದ ಸಂತೋಷ್ ಬುಲ್ಬುಲೆ ಅವರು ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಇಂದು ಶನಿವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ.
ಇವತ್ತು ಎಲ್ ಐ ಸಿ ಆಫೀಸ್ಗೆ ನಮ್ಮ ಫ್ರೆಂಡ್ ಹೋಗ್ತಾ ಇದ್ದಾಗ ಬೈಕನ್ನು ನಾಯಿ, ಬೀದಿ ನಾಯಿಗಳು ಆರೇಳು ನಾಯಿಗಳು ಬಂದು ನಡಕ್ಕೆ ಬೈಕಿಗೆ ನಡಕ್ಕೆ ಬಂದು ಮ- ನಮ್ಮ ಫ್ರೆಂಡ್ ಆದ ವಿಜಯ್ ಬಿಂದ್ ಅವರು ಕೆಳಗೆ ಬಿದ್ದು ಪ ಕಾಲಿಗೆ ಭಾಳ ಪೆಚ್ಚಾಗಿದೆ. ಅದು ದಾಂಡೇಲಿಯಲ್ಲಿ ಭಾಳ ನಾಯಿ ಹಾವಳಿ ಅಂತೂ ಆಗಿದೆ. ಅದು ದಯವಿಟ್ಟು ನಗರಸಭೆಯಲ್ಲಿ ವಿನಂತಿಕೊಳ್ಳೋದಾದರೆ ನಾಯಿ ಹಾವಳಿಯನ್ನು ತಪ್ಪಿಸ್ಬೇಕಂತೂ ನಿಮ್ಮಲ್ಲಿ ಕೇಳ್ಕೊಳ್ತೇವೆ.